Hi hello, welcome to my channel. ಇವತ್ತು ಒಂದು ನಾನು ಸೂಪರಾಗಿರೋ ಓವನ್ ಇಲ್ಲ, egg ಇಲ್ಲ, ಯಾವುದೂ ಇರಲಾರ್ದೇ ಸಿಂಪಲಾಗಿ ನಾವು ಮನ್ಯಾಗ ರುಚಿಯಾದ ಹಂಗೆ ಸ್ಪಾಂಜಿ ಆಗಿರೋ ಕೇಕನ್ನ ಹೇಗೆ ಮಾಡೋದು ಅಂತೇಳಿ ಕ್ವಿಕ್ಕಾಗಿ ತೋರಿಸ್ತೀನಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಬರ್ರಿ ಈಗ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಫಸ್ಟಿಗೆ ನಾನು ನೋಡಿರಿ ಒಂದೇ ಒಂದು ಬೌಲ್ದಷ್ಟು ಮಾಡಾಕತ್ತೀನಿ. ಇಲ್ಲಿ ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ಮಾಡ್ಕೋಬೋದು. ಇಲ್ಲೇ 1 ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕೋಬೋದು ನೀವು. ಇದು ಕರೆಕ್ಟ್ ಮೆಜರ್ಮೆಂಟ್ ಅಂದ್ರೆ ಅರ್ಧ ಕಪ್ ಸಕ್ಕರೆ, ಒಂಚೂರು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋಬೇಕ್ರಿ. ಉಪ್ಪು ಬೇಕಾ ಬೇಕು ಇದಕ್ಕೆ ಟೇಸ್ಟ್ ಆಗ್ಬೇಕಂತಂದ್ರೆ. ಅದಾದಮೇಲೆ ಈ ಟೈಪ್ ಒಂದು ಸ್ವಲ್ಪ ಕೈಯಿಂದ ಹಿಂಗೆ ಅಗಲ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕೋರಿ. ಅರ್ಧ ಕಪ್ ಅಂದ್ರೆ ಅರ್ಧ ಬಟ್ಲ ಇರ್ತೈತಲ್ಲ ಚಹಾ ಕುಡಿ ಬಟ್ಲ, ಈ ಟೈಪ್ ಮೆಜರ್ಮೆಂಟ್ ಒಳಗೆ ನೀವು ಒಂದು ಅರ್ಧ ಬಟ್ಲ ಹಾಕೋಬೇಕ್ರಿ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕೋಬೋದು. ಬೆಟರ್ ಅಂದರೆ ಎಣ್ಣೆನೇ ಹಾಕ್ಕೊಂಡೀನಿ ರೀ ನಾನು. ಅದನ್ನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ರಿ ಕೈಲೇ. ಅದಾದಮೇಲೆ ಒಂದು ಕಪ್ ಆಗೋಷ್ಟು ಹಾಲು ತೊಗೋರಿ. ಅದಕ್ಕೆ ಮೆಜರ್ಮೆಂಟ್ ಕರೆಕ್ಟ್ ಇರ್ಬೇಕು ನೋಡಿರಿ ಫ್ರೆಂಡ್ಸ್, ಅಂದ್ರೆ ಕೇಕ್ ಪರ್ಫೆಕ್ಟಾಗಿ ಚೆನ್ನಾಗಿ ಬರ್ತದೆ. ಇದಕ್ಕೆ egg ಅಥವಾ ಅವನು ಏನೂ ಇರ್ಲಾರ್ದೇ ನಾವು ಮನ್ಯಾಗನ ಸಿಂಪಲಾಗಿ, ಎಲ್ಲರೂ ಮನ್ಯಾಗ ಇರೋದಿಲ್ಲಲ್ರಿ ಅದು, ಅಂಥವರಿಗೆಲ್ಲ ಇದು ತುಂಬ ಉಪಯೋಗಕ್ಕೆ ಬರ್ತದಂತ ಅಂದ್ಕೊಂಡೀನಿ. ಸೊ ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿರಿ. ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡ್ರಿ. ಹಿಂಗೆ ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು. ಈಗ ಕೈಯಿಂದ ಕಲಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಇದನ್ನು. ಒಂದು ಸ್ವಲ್ಪ ಒಂದು 5 ನಿಮಿಷ ಕೈಯಿಂದ ಕಲಿಸ್ಕೊರಿ ನೀವು ಚೆನ್ನಾಗಿ ಚಲೋ ಹೊತ್ನಾಗ. ಹಿಂಗೆ ನೋಡಿರಿ, ಕ್ರೀಮಿ ಟೆಕ್ಸ್ಚರ್ ಬರ್ಬೇಕು ರೀ ಇದಕ್ಕೆ. ಹಂಗಂದ್ರೆ ಇದನ್ನು ಬರೀ ಕೈಯಿಂದ ಕಲಸಿದ್ರೆ ನಾವು ಅಷ್ಟು ಚೆನ್ನಾಗಿ ಬರಲ್ಲ ಅಂತೇಳಿ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಆ ಮಿಕ್ಸಿ ಜಾರ್ ಒಳಗೆ ಹಾಕೋಬೇಕ್ರಿ ಇದನ್ನ. ನೋಡ್ತಿರ್ಬೋದು ನೀವು ಎಷ್ಟು ಚಲೋ ಬಂದೈತೆ ಅಂತೇಳಿ ಕ್ರೀಮ್ ಟೈಪ. ಇದಕ್ಕೆ ಮತ್ತೆ ಇನ್ನೊಂದು ಚೂರು ಹಾಲು ಹಾಕ್ಕೊಂಡೀನಿ ನಾ. ಈಗ ಇದನ್ನ ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೋತೀನಿ ನೋಡಿರಿ. ಹಾಕ್ಕೊಂಡ್ಬಿಟ್ಟು ಒಂದು ಸಲ ಗಿರ್ ಅನ್ಸಿದ್ರೆ ಸಾಕ್ರಿ, ಬ್ಲೆಂಡ್ ಮಾಡ್ಕೊಂಬರ್ಬೇಕಿದೆ ಅಂದ್ರೆ ಅದು ಸ್ಮೂತಾಗಿ ಚಲೋ ಆಗ್ತದೆ. ಆಮೇಲೆ ಕೇಕ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ನೋಡ್ತಿರ್ಬೋದು ನೀವು ನೋಡಿ, ಈ ಟೈಪ ಹಿಂಗೆ ಎಳೆ ಎಳೆಯಾಗಿ ಬೀಳ್ಬೇಕ್ರಿ ಅದು. ಆಮೇಲೆ ಇಷ್ಟು ಒಂಥರ ಕ್ರೀಮ್ ಟೈಪ್ ಇರ್ಬೇಕು ನೋಡಿರಿ, ಈ ಮೆಜರ್ಮೆಂಟ್ ಒಳಗೆ ಇರ್ಬೇಕದು. ಪೂರ್ತಿ ಗಟ್ಟಿ ಇರಬಾರ್ದು, ಪೂರ್ತಿ ಹಳಕ್ಕೂ ಇರಬಾರ್ದು, ಅಂದ್ರೆ ಕೇಕ್ ಚಲೋ ಬರ್ತದೆ ರೀ. ಬರ್ರಿ ಈಗ ಇದು ಆಲ್ಮೋಸ್ಟ್ ಆಗೈತಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕೋಬೇಕು. ಅದು ಏನೇನು ಅಂತೇಳಿ ತೋರಿಸ್ತೀನಿ. ಒಂದು ಅರ್ಧ ಚಮಚದಷ್ಟು ಬೇಕಿಂಗ್ ಪೌಡ್ರ್ ಹಾಕೋರಿ, ಮತ್ತು ಇನ್ನು ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ ಹಾಕೋರಿ, ಎರಡೂ ಹಾಕೋಬೇಕು. ಇದಕ್ಕೆ ನಾನು ಟೇಸ್ಟಿಗೆ ಅಂತೇಳಿ ಸಿಂಪಲ್ ಮನ್ಯಾಗ ಟೂಟಿ ಫ್ರೂಟಿ ಇದ್ವು ಅವನ್ನ ಹಾಕ್ಕೊಳಕತ್ತೀನಿ, ಟೇಸ್ಟ್ ಬರ್ತದಂತೇಳಿ. ಓಕೆ, ಈಗ ಇದನ್ನ ಹಾಕ್ಕೊಂಡ್ಬಿಟ್ಟು ಚಲೋತ್ನಾಗ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊರಿ.
ಓಕೆ, ಒಂಚೂರು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನೇನು ಭಾಳ ತನಕ ಇಡೋದು ಬೇಕಾಗಿಲ್ಲ. ಆಮೇಲೆ ಬೇಕಿಂಗ್ ಪೌಡ್ರ್ ಮತ್ತು ಬೇಕಿಂಗ್ ಸೋಡಾ ಫಸ್ಟಿಗೆ ಹಾಕೋದು ಅವಶ್ಯಕತೆ ಇಲ್ಲ, ಲಾಸ್ಟಿಗೆ ಹಾಕೋಬೇಕ್ರಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಕಲಸಿದ ಮೇಲೇ. ಓಕೆ, ಈಗ ಇದನ್ನ ಕಲಸೋದು ಆಗೈತ್ರಿ. ಇದು ಎಷ್ಟು ಚೆಂದಾಗಿ ನೀವು ಮಿಕ್ಸ್ ಮಾಡ್ಕೋತೀರಲ್ಲ ಅಷ್ಟು ಚಲೋ ಕೇಕ್ ಬರ್ತದೆ ನೋಡಿರಿ ಇದು. ಈಗ ನಾವು ಅವೆನ್ನೆಲ್ಲ ಕುಕ್ಕರ್ ಅಥವಾ ಏನೂ ಬಳಸಿಲ್ಲ ರೀ ನಾನು. ಮನ್ಯಾಗ ಇರೋದಂತ ಒಂದು ಪಾತ್ರೆ ತೊಗೊಂಡೇನಿ, ಈ ಟೈಪ ಒಂದು ಬುಟ್ಟಿ ಸಣ್ಣದು. ಅದಕ್ಕೆ ಈಗ ನನ್ನ ಕಡೆ ಇದು ಇಲ್ಲ, ಇದು ಬಟರ್ ಪೇಪರ್ ಇಲ್ಲ. ಬಟರ್ ಪೇಪರ ಯೂಸ್ ಮಾಡ್ತಾರೆ ಕೇಕಿಗೆ. ಅದ್ರ ಬದಲು ನಾವು ಈ ಟಿಪ್ಸ್ನ ಯೂಸ್ ಮಾಡ್ಬೋದು. ಅದು ಏನಂದ್ರೆ 1-2 ಸ್ಪೂನಷ್ಟು ಎಣ್ಣೆ ಹಾಕೋರಿ ತಳಕ್ಕೆ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಆಯಿಲ್ ಏನು ಇರ್ತದಲ್ಲ ಅದು ತಕ್ಕೋರಿ. ತಕ್ಕೊಂಡು ಇದಕ್ಕೆ ಮ್ಯಾಲೆ ಈ ಟೈಪ ಮೈದಾ ಹಿಟ್ಟು ಉದುರ್ಸ್ಕೋಬೇಕು ನೋಡಿರಿ. ಇದು ಒಂದು ಇಂಪಾರ್ಟೆಂಟ್ ಟಿಪ್ ಅಂತ ಹೇಳ್ಬೋದು. ಅಂದ್ರೆ ತಳ ಒಟ್ಟ ಹಿಡಿಯಂಗಿಲ್ಲ ರೀ ಇದು, ತಳಕ್ಕೆ ಏನೂ ಒಂಚೂರು ಅಂಟ್ಕೊಳ್ಳೋದೇ ಇಲ್ಲ. ಆಮೇಲೆ ತೋರಿಸ್ತೀನಿ ನಾನು ನಿಮಗೆ ಬೇಕಂದ್ರೆ. ಅದನ್ನು ಹಿಟ್ಟನ್ನು ಇಷ್ಟು ಮಾಡ್ಕೊಂಬಿಟ್ಟು ಹಾಕೋಬೇಕ್ರಿ.
ಈಗ ಈ ಬುಟ್ಟಿ ಒಳಗೆ ಓಕೆ.
ಅದಕ್ಕೆ ಅದನ್ನೇನು ಮಿಕ್ಸರ್ ನಾವು ಕಲಸಿಟ್ಟಿರ್ತೀವಲ್ಲ ರೀ ಹಿಟ್ಟು, ನಾನು ಅದನ್ನು ಕೂಡ ಬಳಸಲಾರ್ದೇ ಮನ್ಯಾಗನ ಸಿಂಪಲ್ ಆಗಿರೋ ಇಂಗ್ರೀಡಿಯೆಂಟ್ಸ್ ಒಳಗನ ಹೆಂಗೆ ಮಾಡ್ಕೋದು ಅಂತೇಳಿ ತೋರ್ಸೇನಿ ರೀ ಅಷ್ಟನ್ನು ನಾನು.
ಈಗ ಕೆಲವೊಬ್ರು ಕುಕ್ಕರ್ ಒಳಗಾದ್ರೂ ಮಾಡ್ತಾರೆ.
ಓಕೆ ನೋಡಿರಿ, ಈಗ ಅದನ್ನೇನು ಮಿಕ್ಸ್ ಮಾಡಿ ಇಟ್ಟಿರ್ತೀವಲ್ಲ, ಈ ಎಲ್ಲ ಕಡೆ ಚಲೋತ್ನಾಗೆ ಹಾಕ್ಕೊಂಬಿಡ್ರಿ. ಯಾಕಂದ್ರೆ ಕೆಲವೊಂದು ಕಡೆ ಕೆಲವೊಂದು ಸಲ ಜಾಸ್ತಿ ಉಬ್ಬಿತಂದ್ರೆ ಅಲ್ಲಿ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಪೂರ್ತಿ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ಇದನ್ನು ಮಿಕ್ಸರ್ ಕಲಸಿಟ್ಟಿರ್ತೀವಲ್ಲ ರೀ ಹಿಟ್ಟು, ಅದನ್ನ ಹಾಕ್ಕೊಂಬಿಡ್ರಿ. ಕೇಕ್ದು ಬೇಸ್ ಏನು ಕಲಸಿಟ್ಟಿರ್ತೀವಲ್ಲ ಮಿಕ್ಸ್, ಅದನ್ನು ಹಾಕ್ಕೊಂಬಿಡ್ರಿ. ಎಷ್ಟಾಗುತ್ತೆ ಅಷ್ಟು ಹಾಕ್ಕೊಂಬಿಟ್ಟು ಎಕ್ಸ್ಟ್ರಾ ಅದ್ರೊಳಗೆ ಏನರ ಏರಿದ್ರೆ ಹೋಗುತ್ತೆ. ಒಂಚೂರು ಕೈಯಿಂದ ಹಿಂಗೆ ಬಡಿಬೇಕ್ರಿ, ಒಂದೆರಡು ಸಲ ಬಡಿದ್ಬಿಟ್ಟು ಮತ್ತೆ ಮ್ಯಾಲೆ ಒಂದಿಷ್ಟು ಟೂಟಿ ಫ್ರೂಟಿ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಓಕೆ, ವಾವ್, ನೋಡ್ತಿರ್ಬೋದು ನೀವು ಇವಾಗೇ ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತದ. ಈಗ ಒಂದು ಬುಟ್ಟಿ ಒಳಗೆ ತಳಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಅದು ಬಿಸಿ ಮಾಡ್ಬೇಕ್ರಿ. ಬಿಸಿ ಆದಮೇಲೆ ಈ ಟೈಪ್ ಒಂದು ಸ್ಟ್ಯಾಂಡ್ ಸಿಗ್ತದಲ್ಲ, ಸ್ಟ್ಯಾಂಡ್ ಇತ್ತಂದ್ರೆ ಅದನ್ನ ಇಟ್ಬಿಟ್ಟು ಅದ್ರ ಮೇಲೆ ಇದು ಕೇಕ್ ಬೇಸ್ ಏನು ಹಾಕಿರ್ತೀವಲ್ಲ ನಾವು ಅದನ್ನು ಹಾಕ್ಕೋಬೇಕ್ರಿ. ಅದನ್ನ ಹಾಕ್ಕೊಂಡು ಮ್ಯಾಲೆ ಒಂದು ಬುಟ್ಟಿ ಇಟ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಗಾಳಿ ಆಡ್ಲಾರ್ದಂಗೆ ಇಟ್ಬಿಡ್ಬೇಕ್ರಿ ಅದನ್ನ. ಒಂದು 30 to 30 minutes ಇಲ್ಲ 40 ಮಿನಿಟ್ಸ್ ಟೈಮ್ ಹಿಡಿತೈತಿ ನೋಡಿರಿ. ಈಗ ಅದು ಆಗೈತೆ ಅಷ್ಟು ಟೈಮ್. ಅದು ಅಷ್ಟು ಟೈಮ್ ಆದಮೇಲೆ ನಾವು ತೆಗೆದು ನೋಡಬೇಕು. ವಾವ್, ಎಷ್ಟು ಚೆನ್ನಾಗಿ ಉಬ್ಬೈತೆ ನೋಡಿರಿ ಕೇಕ್. ನೀವು ಖಂಡಿತ ಮನ್ಯಾಗ ಒಂದು ಸಲ ಟ್ರೈ ಮಾಡಿರಿ, ನಿಮಗೆ ಭಾಳ ಇಷ್ಟ ಆಗ್ತದೆ. ಇದು ಬೆಂದದಿಲ್ಲ ಅಂತ ಹೆಂಗೆ ತಿಳ್ಕೊಬೇಕಂದ್ರೆ ಒಂದು ಕಡ್ಡಿ ತೊಗೊಂಡು ಈ ಟೈಪ ಚುಚ್ಬೇಕ್ರಿ. ಅಂದಾಗ ಅದು ಕಡ್ಡಿಗೆ ಏನೂ ಹಿಟ್ಟು ಅಂಟ್ಕೊಲಿಲ್ಲ ಹಸಿದಂತಂದ್ರೆ ಕೇಕ್ ಆಗೈತಂತ ತಿಳ್ಕೊಬೇಕ್ರಿ ನೀವು. ಈಗ ಫೈನಲ್ ಇದು ಆಗೈತಿ, ತೆಗೆದು ಬಿಡೋಣಂತ. ಸ್ವಲ್ಪ ಆರಲಿ ಇದು, ಬಿಸಿ ಆರಿದ ಮೇಲೆ ನಾನು ನಿಮ್ಗೆ ತೆಗೆದು ತೋರಿಸ್ತೀನಂತ ಹೆಂಗೆ ಬಂದೈತೆ ಅಂತೇಳಿ ಫೈನಲಾಗಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ನೋಡಿರಿ, ಫೈನಲಿ ಈಗ ಕೇಕ್ ರೆಡಿ ಆಗೈತಿ. ಇದನ್ನ ಕಟ್ ಮಾಡಿ ಒಂದು ಸ್ವಲ್ಪ ನನ್ನ ಮಗಳಿಗೆ ಕೊಡ್ತೀನಿ ರೀ ಫಸ್ಟಿಗೆ ಹೆಂಗೆ ಬಂದದಂತೇಳಿ. ಓಕೆ ನೋಡಿರಿ, ಕೆಳಗೆಲ್ಲ ಬ್ರೌನ್ ಕಲರ್ ಎಷ್ಟು ಚಲೋ ಬಂದೈತಿ, ಮ್ಯಾಲೆ ಸ್ಪಾಂಜಿ ಸ್ಪಾಂಜಿಯಾಗಿ ಐತಿ, ಭಾಳ ಚಲೋ ಆಗುತ್ತೆ ನೋಡಿರಿ.